ಹೆಂಡತಿ ಸ್ವಪ್ನ ಎಂಬುವರು ಮೂಲತಃ ಗೌರಿಬಿದನೂರು ತಾಲೂಕಿನ ವೇದಲವೇಳಿ ಗ್ರಾಮದವರಾಗಿದ್ದು, ಗಂಡ ಮಂಜುನಾಥ್ ಸಬ್ಬನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ಹೆಂಡತಿ 25 ವರ್ಷದ ಸ್ವಪ್ನ ದೊಡ್ಡಬಳ್ಳಾಪುರದಲ್ಲಿ ಕೆಲಸಕ್ಕೆ ಹೋಗುತ್ತಿದ್ಲು. ಗಂಡ ಮಂಜುನಾಥ್ ಗಾದಿ ಕೆಲಸ ಮಾಡಿಕೊಂಡು ಇಬ್ಬರು ಸಹ ಜೀವನ ಸಾಗಿಸುತ್ತಿದ್ರು. ಈ ನಡುವೆ ಹೆಂಡತಿ ಮೇಲೆ ಅಕ್ರಮ ಸಂಬಂಧದ ಅನುಮಾನದಿಂದ ಗಂಡ ಮಂಜುನಾಥ್ ಮಂಗಳವಾರ ಬೆಳಗ್ಗೆ ಹೆಂಡತಿಯ ಮೇಲೆ ಜಗಳ ಮಾಡಿ ಸ್ವಪ್ನಾಳ ಕುತ್ತಿಗೆ ಚಾಕುವಿನಿಂದ ಇರಿದಿದ್ದಾನೆ. ನಂತರ ತಾನು ಕತ್ತಿಗೆ ಚಾಕುವಿನಿಂದ ಇರಿದುಕೊಂಡು ನರಳಾಡುತ್ತಿದ್ದ ಸಮಯದಲ್ಲಿ ಸ್ಥಳೀಯರು ಗೌರಿಬಿದನೂರು ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಘಟನೆ ತಿಳಿದು ಗೌರಿಬಿದನೂರಿನ ನಗರ ಠಾಣೆಯ ಅಪರಾಧ ವಲಯದ ಪಿಎಸ್ಐ ಚಂದ್ರಕಲಾ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Pradeep, E news TV, Gauribidanur.